ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
Mysuru, ಡಿಸೆಂಬರ್ 22. ಬಡವರಿಗೆ ಉಚಿತವಾಗಿ ಹಾಗೂ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಸೇವೆ ದೊರೆಯಬೇಕು, ಇದು ನಮ್ಮ ಸರ್ಕಾರದ ಉದ್ದೇಶ ಎಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತಿಳಿಸಿದರು. ಅವರಿಂದು ನಗರದ ಪಿಕೆಟಿಬಿ ಆಸ್ಪತ್ರೆ ಆವರಣದಲ್ಲಿ ಮೈಸೂರು ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆಯ ಫೆರಿಫೆರಲ್ ಕ್ಯಾನ್ಸರ್ ಕೇಂದ್ರ ಕಟ್ಟಡ ಕಾಮಗಾರಿಯ ಶಂಕುಸ್ಥಾಪನೆ ಹಾಗೂ ಮೈಸೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಗೆ ಸೇರಿದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಟ್ಟಡದ ಉದ್ಘಾಟನೆ ನೆರವೇರಿಸಿ ಮಾತನಾಡಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಬ್ಲಾಕ್ನ ಅಧ್ಯಕ್ಷರಾದ ಶಿವಮಾದಣ್ಣ, ಉಪಾಧ್ಯಕ್ಷರಾದ ರವಿ ಮಂಚೇಗೌಡನ ಕೊಪ್ಪಲು, ಮುಖಂಡರಾದ ಶ್ರೀನಿವಾಸ್, ನಿಶಾಂತ್ ರವರು ಸೇರಿದಂತೆ ಮತ್ತಿತರರು ಹಾಜರಿದ್ದು ಸಿದ್ದರಾಮಯ್ಯರವರನ್ನು ಸನ್ಮಾನಿಸಿ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್.ಸಿ. ಮಹದೇವಪ್ಪ, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ. ಹರೀಶ್ ಗೌಡ, ಶಾಸಕರಾದ ಡಿ. ರವಿಶಂಕರ್, ಅನಿಲ್ ಚಿಕ್ಕಮಾದು, ವಿಧಾನ ಪರಿಷತ್ ಸದಸ್ಯರಾದ ಮರಿತಿಬ್ಬೇಗೌಡ, ಸಿಎನ್ ಮಂಜೇಗೌಡ, ಡಿ. ತಿಮ್ಮಯ್ಯ, ಮಾಜಿ ಶಾಸಕರು ಹಾಗೂ ಆಶ್ರಯ ಸಮಿತಿಯ ಸದಸ್ಯರಾದ ಯತೀಂದ್ರ ಸಿದ್ದರಾಮಯ್ಯ, ಕಿದ್ವಾಯಿ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಲೋಕೇಶ್, ಮೆಡಿಕಲ್ ಕಾಲೇಜಿನ ಡೀನ್ ದ್ರಾಕ್ಷಾಯಿಣಿ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮೆಲ್ಲರ ಮೆಚ್ಚಿನ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಅವರ ದೂರದೃಷ್ಟಿ ಹಾಗೂ ಸಾಮಾಜಿಕ ಕಳಕಳಿ ಇದನ್ನು ಸಾಧ್ಯ ಮಾಡಿದೆ. ಅದಕ್ಕಾಗಿ ಅವರಿಗೆ ಈ ಪ್ರಾಂತ್ಯದ ಜನರ ಪರವಾಗಿ ಅಭಿನಂದಿಸುತ್ತೇನೆ ಹಾಗೂ ನನ್ನ ಮತ್ತು ನನ್ನ ಸಿಬ್ಬಂದಿಗಳ ಪರವಾಗಿ ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆಯಿಂದ ನಮ್ಮ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ನಮ್ಮ mysuru ನಗರದ ಜನರಿಗೆ ಇವತ್ತೊಂದು ಸಂತೋಷ ಪಡುವಂತ ದಿನ. ಏಕೆ ಅಂತಂದ್ರೆ mysuru ಜಿಲ್ಲೆಯಲ್ಲಿ ಪ್ರತಿ ತಿಂಗಳು 10,000 ಜನ ಕಿದ್ವಾಯಿ ಹಾಸ್ಪಿಟಲ್ಗೆ ಕ್ಯಾನ್ಸರ್ ರೋಗದಿಂದ ಬಳಲುತ್ತಾ ಇರುವಂತವರು ಹೋಗಿ ರಿಜಿಸ್ಟರ್ ಆಗ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಅವ್ರಿಗೆಲ್ರಿಗೂ ಇವತ್ತು ಮೈಸೂರಿನಲ್ಲೇನೆ ಅವ್ರಿಗೆ ಸೂಕ್ತವಾದಂತಹ ಔಷಧೋಪಚಾರ ಸಿಗ್ಬೇಕು ಅಂತ ಹೇಳಿ ನಮ್ಮ ಘನ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬಂದು ಇಲ್ಲಿ ಶಂಕುಸ್ಥಾಪನೆಯನ್ನ ಮಾಡಿ mysuru ನಗರದ ಜನರಿಗೆ ಎಲ್ಲಾ ತರದ್ದು ಕಾಯಿಲೆಗಳಿಗೆ ಮತ್ತೆ ಯಾವುದೇ ಒಂದು ಅಚಾತುರ್ಯಗಳಾದ್ರೂ ಆರೋಗ್ಯದ ವಿಚಾರದಲ್ಲಿ ಯಾವುದೇ ತರ ತೊಂದರೆ ಆಗಬಾರ್ದು ಅಂತ ಅಂದ್ಬಿಟ್ಟು mysuru ನಗರದಲ್ಲಿ ಕಿದ್ವಾಯಿ ಸೆಂಟರ್ನ ಓಪನ್ ಮಾಡೋದಕ್ಕೆ ದೊಡ್ಡ ಮನಸ್ಸು ಮಾಡಿ ನಮ್ಗೆ ಅನುದಾನವನ್ನ ಕೊಟ್ಟು ಈ ಹಾಸ್ಪಿಟಲ್ನ ಇವತ್ತು ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ. ಇನ್ನೆರಡು ವರ್ಷದ ಒಳಗಡೆ ಈ ಹಾಸ್ಪಿಟ್ಲು ಇಲ್ಲಿ ಪ್ರಾರಂಭ ಆಗುತ್ತೆ. ಎಲ್ಲಾ ತರದ್ದು ಇನ್ಫ್ರಾಸ್ಟ್ರಕ್ಚರ್ ಮತ್ತೆ ಮಿಷಿನರೀಸ್ಗಳು, ಫ್ಯಾಕಲ್ಟಿಗಳು ಎಲ್ಲವನ್ನು ಬಂದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ನಾವು ಏನಕ್ಕೆ ನೆನ್ಸ್ಕೊಳ್ಬೇಕು ಅಂದ್ರೆ, ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಗೆ ಅಭಿವೃದ್ಧಿಯನ್ನ ಕೊಟ್ಟಂತವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಂತರ ಮೈಸೂರು ಜಿಲ್ಲೆಗೆ ಮತ್ತೆ ಮೈಸೂರು ನಗರಕ್ಕೆ ಏನಾದ್ರೂ ಅಭಿವೃದ್ಧಿ ಕೆಲಸವನ್ನ ಮಾಡಿದವರು ಮತ್ತೆ ಕೊಡುಗೆಯನ್ನ ಕೊಟ್ಟಿರೋರು ಯಾರು ಒಬ್ಬ ಏಕೈಕ ವ್ಯಕ್ತಿ ಅವರಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಎದೆ ತಟ್ಟಿ ಹೇಳ್ತೀನಿ ನಾನು. ಏನಕ್ಕೆ ಅಂದ್ರೆ ನಾನು ಅಂಕಿಅಂಶದ ಪ್ರಕಾರ ಹೇಳ್ತೀನಿ, ಸುಮ್ನೆ ಹೇಳಲ್ಲ ನಾನು. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರುವಂತ ಕೊಡುಗೆಗಳನ್ನ ನಾವೆಲ್ಲರೂ ಇಡೀ ಮೈಸೂರು ಜಿಲ್ಲೆಯಲ್ಲಿ ಮತ್ತೆ ನಮ್ಮ ಮೈಸೂರು ನಗರದಲ್ಲಿ ಪ್ರಚಾರವನ್ನ ಮಾಡ್ಬೇಕು. ನಾವ್ಯಾರು ಕಾಂಗ್ರೆಸ್ ಕಾರ್ಯಕರ್ತರಿದ್ದೀವಿ ಅವರೆಲ್ಲರೂ ನೋಡಿ, ಜಯದೇವ ಹೃದ್ರೋಗ ಹಾಸ್ಪಿಟ್ಲು, ನಾವೆಲ್ಲರೂ ಹೃದ್ರೋಗದ ಸಮಸ್ಯೆ ಏನಾದ್ರು ಇದ್ರೆ ಹೃದಯಕ್ಕೆ ನಾವೆಲ್ಲರೂ ಬೆಂಗಳೂರಿಗೆ ಹೋಗ್ಬೇಕಾಯ್ತು ಜಯದೇವ ಹಾಸ್ಪಿಟ್ಲ್ಗೆ. ಮೈಸೂರಿನಲ್ಲಿ ಸುಸಜ್ಜಿತವಾದಂತ ಕಟ್ಟಡವನ್ನ ಕಟ್ಟಿ 400 ಹಾಸಿಗೆ ಉಳುವಂತ 400 ಹಾಸಿಗೆ ಬೆಡ್ಡಿರುವಂತ ಹಾಸ್ಪಿಟಲ್ ನ ಮೈಸೂರಿಗೆ ಕೊಟ್ಟಂತವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅದ್ರ ಜಾಗವನ್ನು ಕೊಟ್ಟವರು ಸಿದ್ದರಾಮಯ್ಯ ಸಾಹೇಬರು. ಮತ್ತೆ 230 ಕೋಟಿ ರೂಪಾಯಿನ ಅವತ್ತು ಸ್ಯಾಂಕ್ಷನ್ ಮಾಡಿ ಆ ಹಾಸ್ಪಿಟಲ್ ನ ಮೈಸೂರಿಗೆ ಬರುವಂತಕ್ಕೆ ಕಾರಣ ಆದಂತವರು ಸಿದ್ದರಾಮಯ್ಯವರು. ಅದಾದ್ಮೇಲೆ ಜಿಲ್ಲಾಸ್ಪತ್ರೆ ನಮ್ಮ ಮೈಸೂರು ನಗರದಲ್ಲಿ KR hospital ಬಿಟ್ರೆ ಇನ್ಯಾವ ಹಾಸ್ಪಿಟಲ್ ನಾವು ಹೋಗಕ್ಕಾಗ್ತಿರ್ಲಿಲ್ಲ. ಮತ್ತೆ KR hospital ಅಲ್ಲಿ ಸಾವಿರಾರು ಜನ ಔಷಧಿ ಪಡೆಯಕ್ಕಾಗದೆ, ಔಷಧೋಪಚಾರವನ್ನ ಪಡೆಯಕ್ಕಾಗದೆ ಹೊರಗಡೆ ಹೋಗ್ತಾ ಇದ್ರು. ಮತ್ತೆ ಎಲ್ಲಾ ಬಡವರು ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಹೋಗಿ ಚಿಕಿತ್ಸೆಯನ್ನ ಪಡೆಯಕ್ಕಾಗಲ್ಲ. ಅದನ್ನ ಮನಗಂಡು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಜಿಲ್ಲಾಸ್ಪತ್ರೆಯನ್ನ 300 ಬೆಡೆಡ್ ಹಾಸ್ಪಿಟಲ್ ಅದು, ಅದಕ್ಕೆ 93 ಕೋಟಿ ಕೊಟ್ಟವ್ರೆ. ಈ ಹಾಸ್ಪಿಟಲ್ ಇಂದ ಇವತ್ತು ಸಾವಿರಾರು ಜನ ಅಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇವತ್ತು ಪ್ರತಿ ತಿಂಗಳು ನಾನು ಗೆದ್ದ ನಂತರ ನಾನು ಹೇಳ್ತಾ ಇರೋದು, ಸಿದ್ದರಾಮಯ್ಯ ಸಾಹೇಬರು 2013ನೇ ಇಸ್ವಿಯಿಂದ 2018ನೇ ಇಸ್ವಿವರೆಗೆ ಜಿಲ್ಲಾಸ್ಪತ್ರೆಯನ್ನ ಕೊಟ್ಟರು. ಅದಾದ್ಮೇಲೆ ಬಿಜೆಪಿ ಸರ್ಕಾರ ಅಲ್ಲಿ ಯಾವುದೇ ತರವಾದ ಸವಲತ್ತು ಕೊಟ್ಟಿರಲಿಲ್ಲ. ನಾವು ಗೆದ್ದಾದ ನಂತರ CRS fund ಇಂದ ಮತ್ತೆ ಸಿದ್ದರಾಮಯ್ಯ ಸಾಹೇಬರು ಮೊದಲು ಕೊಟ್ಟಿದ್ದಂತ ಫಂಡ್ ಇಂದ ಎಕ್ವಿಪ್ಮೆಂಟ್ಸ್ ಗಳನ್ನು ತರಿಸಿ ಪ್ರತಿ ತಿಂಗಳು ನಾನು ಗೆಲ್ಲೋದಕ್ಕೆ ಮುಂಚೆ ಬರೀ 30 ಜನಕ್ಕೆ ಮಾತ್ರ ಡೆಲಿವರಿ ಆಯ್ತಾ ಇತ್ತಲ್ಲಿ. ಹೆಣ್ಮಕ್ಳುಗಳು ಹೆರಿಗೆಯನ್ನ ಮಾಡ್ತಾ ಇದ್ದಲ್ಲಿ ಬರೀ 30 ಜನಕ್ಕೆ ಮಾತ್ರ. ಈಗ ನೀವು ಹೋಗಿ ನೋಡಿ, ಪ್ರತಿ ತಿಂಗಳು 350ರಿಂದ 400 ಜನಕ್ಕೆ ಡೆಲಿವರಿ ಆಯ್ತೈತೆ. ಅದೆಲ್ಲವನ್ನು ಸಿದ್ದರಾಮಯ್ಯ ಕಾಣಿಕೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಮನುಷ್ಯತ್ವ ಇದ್ರೆ ಬಡವರಿಗೆ ವೈದ್ಯಕೀಯ ಸೇವೆ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಈ ಬಾರಿ ಮೈಸೂರು ನಗರಕ್ಕೆ ಇನ್ನೂ ಏನಾದರೂ ಫೆಸಿಲಿಟೀಸ್ ಒದಗಿಸ್ಕೊಡ್ಬೇಕು, ಅವೆಲ್ಲ ಒದಗಿಸ್ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ನಾನು ಹೋದ್ಮೇಲೆ ಮೈಸೂರು ನಗರಕ್ಕೆ ಒಂದೇ ಒಂದು ಕೆಲಸ ಆಗಲಿಲ್ಲ. ಮೈಸೂರು ನಗರಕ್ಕೆ ನಮ್ಮ ಸರ್ಕಾರ ಹೋದ್ಮೇಲೆ ಒಂದು ಕೆಲಸ ಆಗಿಲ್ಲ. ಏನ್ ಮಂಜೇಗೌಡ ಆಗಿದೆಯಾ? ನೀನ್ ಬೇರೆ ಪಕ್ಷದವನು ಹೇಳು. ಆಗಿಲ್ಲ, ಏನು ಮಾಡಲಿಲ್ಲ. ಈಗ ನಮ್ಮ ಸರ್ಕಾರ ಇರುವಾಗ ಮೈಸೂರು ನಗರಕ್ಕೆ ಎಲ್ಲ ಸೌಕರ್ಯಗಳನ್ನ ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ. ಯಾಕಂತಂದ್ರೆ ಮೈಸೂರು ಒಂದು ಪಾರಂಪರಿಕವಾದಂಥ ನಗರ, ಐತಿಹಾಸಿಕವಾದಂಥ ನಗರ, ಸಾಂಸ್ಕೃತಿಕವಾಗಿರ್ತಕ್ಕಂಥ ನಗರ. ಈ ನಗರಕ್ಕೆ ಎಲ್ಲ ಹೊರಗಡೆಯಿಂದ ಜನ ಎಲ್ಲ ಬರ್ತಾರೆ. ಮತ್ತೆ ಇವತ್ತಿಗೂ ಕೂಡ ಮೈಸೂರು ನಗರ ಇನ್ನೂ ಕೆಟ್ಟಿಲ್ಲ. ಕೆಟ್ಟಿದೆಯಾ? ಮನೆಗಳ ನೀನು ಆಫೀಸಿಂದ ಬಂದಿದೀಯಾ? ಕೆಟ್ಟಿಲ್ಲ. ಸೊ ಇಲ್ಲಿ ರಿಟೈರ್ಡ್ ಆದ್ಮೇಲೆ ವಾಸ ಮಾಡೋರು ಇಲ್ಲೇ ಬಯಸ್ತಾರೆ, ಮೈಸೂರು ನಗರಕ್ಕೆ ಬಯಸ್ತಾರೆ. ಸೊ ಅದಕ್ಕೆ ನಮ್ಮ ಹುಡುಗ ಇನ್ನೊಂದು ಹೇಳ್ತಾ ಇದ್ದ ಯತೀಂದ್ರ, ಏನಪ್ಪಾ ಅಂತಂದ್ರೆ ಈ ಬೋನ್ ಮ್ಯಾರೋ ಅದನ್ನ ಮಾಡ್ತಕ್ಕಂಥದ್ದು ಒಂದು ಮಾಡಬೇಕು ಮೈಸೂರು ನಗರದಲ್ಲಿ ಅಂತ ಹೇಳಿದ್ರು. ಅದನ್ನು ಮಾಡೋಣ. ನಾನು ಮೊನ್ನೆ ಬ್ಯಾಪ್ಟಿಸ್ಟ್ ಆಸ್ಪತ್ರೆಗೆ ಹೋಗಿದ್ದೆ. ಒಂದು latest machine, cancer machine, ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಒಂದು ಮಿಷಿನ್, ಅದರ ಉದ್ಘಾಟನೆಗೆ ಅವ್ರು ಬಂದು ಕರೆದಿದ್ರು, ಹೋಗಿದ್ದೆ ನಾನು. ಬೈರತಿ ಸುರೇಶ್ ಕೂಡ ಆ ಕ್ಷೇತ್ರದವನು, ನೀವು ಬರಲೇಬೇಕು ಅಂತ ಹೇಳಿದ್ರಿಂದ ಹೋಗಿದ್ದೆ ನಾನು. ಆಗ ಅಲ್ಲಿ 20 ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಕ್ಯಾನ್ಸರ್ ಮಿಷಿನ್ ಅದನ್ನ ನೋಡಿದೆ ನಾನು. ಅದು ಬೆಂಗಳೂರು ನಗರದಂಥ ನಗರದಲ್ಲಿ ರಾಮಯ್ಯ ಹಾಸ್ಪಿಟಲ್ ಈಗ ಇದ್ವಾ ಇಲ್ಲೋ ಹಳೆಯದಿದೆ, ಹಳೆ ಮಾಡಲು ಇದ್ವಾಯಿನಲ್ಲೂ ಇಲ್ಲ, ಹಳೆ ಮಾಡಲ್ ಇರೋದು. ಈಗ ಲೇಟೆಸ್ಟ್ ಇಲ್ಲ ನಿಮ್ಮ ಹತ್ರ. ಏ ಇಲ್ಲಪ್ಪ, ನಾನು ಕೇಳಿದೆ, ನಾನು ಲೇಟೆಸ್ಟ್ ಇಲ್ಲ ಅವ್ರ ಹತ್ರ. ಹಿಂದೆ ಇರೋದು ಹಿಂಗೆ ಇದೆಯಲ್ಲ ಅವ್ರೆ. ಈಗ ನಾನು ಉದ್ಘಾಟನೆ ಮಾಡಿದ್ನಲ್ಲ, ಆ ಥರದ ಮಿಷಿನ್ ಇಲ್ಲ. ಗೊತ್ತಾಯ್ತೇನಪ್ಪ ನಿನ್ ಡಾಕ್ಟ್ರ? ಅದಕ್ಕೆ ತಿಳ್ಕೊ, ನೀನು ಅಲ್ಲಿ ಹೋಗಿ ನೋಡ್ಕೊ ಬಾ. ಗೊತ್ತಾಯ್ತಲ್ಲ? ಮೈಸೂರು ನಗರದ ಜನರಿಗೆ ನಾವು ಋಣ ತೀರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಆಗ್ಬೋದಾ? ಆಗ್ಬೋದಾ? ಆದ್ರೆ ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇನೆ. ಸುಮ್ಮನೆ ಕೆಲವರು ಬುರುಡೆ ಹೊಡಿತಾರೆ, ಸುಳ್ಳು ಹೇಳೋದು. ಆ ಸುಳ್ಳೆಲ್ಲ ನಂಬಕ್ ಹೋಗ್ಬೇಡಿ. ಮಹಾದೇವಪ್ಪರು ಮೈಸೂರು ಬೆಂಗಳೂರು ರಸ್ತೆ ಎಷ್ಟು 10 ಲೇನ್ ಅಲ್ಲ, 10 ಲೇನ್, 10 ಲೇನ್ ರಸ್ತೆ ಮಾಡಿಸ್ತಾರೆ. ಬೇರೆಯವರು ಇನ್ಯಾರೋ ಕ್ರೆಡಿಟ್ ತಗೊಳಕ್ ಹೋಗೋದು. ಹಂಗೆಲ್ಲ ಆಗ್ಬಾರ್ದು, ನಂಬಕ್ ಹೋಗ್ಬೇಡಿ ಹಂಗೆಲ್ಲ. ಗೊತ್ತಾಯ್ತಲ್ಲ? ಸುಳ್ಳು ಹೇಳ್ತವೆ. ಈ ಸುಳ್ಳು ಹೇಳೋರು ಬಹಳ ಡೇಂಜರ್ ಸಮಾಜಕ್ಕೆ. ಅದರಿಂದ ನಾವು ಏನ್ ಮಾಡಿದೀವಿ ಅದನ್ನ ಹೇಳ್ಬೇಕು, ಏನ್ ಮಾಡಕ್ಕಾಗಿಲ್ಲ ಸುಮ್ಮನೆ ಇದ್ಬಿಡ್ಬೇಕು. ನಮ್ಮ ಸರ್ಕಾರ ಇರುವಾಗ ಶಿಕ್ಷಣ ಕ್ಷೇತ್ರಕ್ಕೆ, ಆರೋಗ್ಯ ಕ್ಷೇತ್ರಕ್ಕೆ, ಪೊಲೀಸ್ ಇಲಾಖೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡುತ್ತೇವೆ. ಸೊ ಇಷ್ಟನ್ನು ಹೇಳಿ ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ, ಹೋಗ್ಬೇಕಾಗಿದೆ, ಕೌಲಂದೆಗೆ ಹೋಗ್ಬೇಕು. ಆ ಕಾರಣದಿಂದ ಇದು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ನಾನು ಕೇಳಿದ್ದೀನಿ, ಇಂಜಿನಿಯರ್ ಚೀಫ್ ಇಂಜಿನಿಯರ್ ಹೇಳಿದ್ದೀನಿ, 18 ತಿಂಗಳಲ್ಲಿ ಈ ಬಿಲ್ಡಿಂಗ್ ಕಟ್ಟಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಮುಂಚಿತವಾಗಿ ಕಟ್ಟಿ ಇದರ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಯಾಕಂತ ಹೇಳಿದ್ರೆ ಬಿಲ್ಡಿಂಗ್ ಆಗದೇನೆ ಕಿದ್ವಾಯಿ ಆಸ್ಪತ್ರೆ ಕೆಲಸ ಮಾಡಕ್ಕಾಗಲ್ಲ, ಬಿಲ್ಡಿಂಗ್ ಆಗ್ಬೇಕಾಗ್ತದೆ. ಆದಷ್ಟು ಜಾಗ್ರತೆ ಬಿಲ್ಡಿಂಗ್ ಮಾಡಿಸ್ಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.